Hi, welcome back my YouTube channel, Hema Gowda YouTube channel. ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಮೇಲೆ ಕಾಣೋ ಬೆಲ್ ಐಕನ್ನ ಪ್ರೆಸ್ ಮಾಡಿ, ಆಲ್ ಅಂತ ಸೆಲೆಕ್ಟ್ ಮಾಡಿ. ನಾನು ಯಾವುದೇ ವಿಡಿಯೋ ಹಾಕಿದ್ರು ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಪ್ಲೀಸ್ ಸಪೋರ್ಟ್ ಮಾಡಿ. ನಾನು ಊರಲ್ಲಿದ್ದೀನಿ ಇವಾಗ. ಬೆಳಗ್ಗೆನೇ ರಾಗಿನ ಒಣಗಾಕ್ತಾಯಿದ್ದೀವಿ ಮಿಲ್ಲಿಗೆ ಕೊಡಬೇಕು ಅಂತ. ಹೆವಿ ಬಿಸಿಲಿತ್ತಲ್ಲ, ಹಾಗಾಗಿ ಅಮ್ಮ ರಾಗಿನ ಒಣಗಾಕಕ್ಕೆ ಹಾಕಿದ್ದಾರೆ.
ಅದ್ರೊಳಗಡೆ ಏನೋ ಐತೆ ನೋಡು, ಈ ಕಡೆ ಹೋಯ್ತು.
ಮನೆ ಮುಂದೆನೇ ಅಮ್ಮ ಅಡಿಕೆ ಗಿಡ, ಎಲೆ ಅಂಬು ಎಲ್ಲ ಹಾಕಿದ್ದಾರೆ.
ಈ ಬಿಸಿಲಲ್ಲಿ ನಡೆಸ್ತಾ ಇತ್ತು ನಮ್ಮಮ್ಮ. ನನ್ನನ್ನು ಬಿಟ್ಬಿಟ್ಟು ಪೋಸ್ಟ್ ಆಫೀಸ್ ಹತ್ರ ಬಂದರು. ಕೊನೆಗೆ ನೀನು ಬರಬೇಕು ಬಾ ಅಂತ ಫೋನ್ ಮಾಡವ್ರೆ. ಯಾಕಂದರೆ ಅಕೌಂಟಿಗೆ ಕೊಟ್ಟಿರೋದು ನಂದು ಫೋನ್ ನಂಬರು, ನನಗೆ ಗೊತ್ತಿಲ್ಲದಲೇ ಬಿಟ್ಬಿಟ್ಟು ಬಂದರು. ಇವಾಗ OTP ಹೇಳಬೇಕು ಬಾ ಅಂತ ಫೋನ್ ಮಾಡವ್ರೆ.
ಇವತ್ತು ನಮ್ಮ ಮನೇಲಿ ರಾಗಿ ಮುದ್ದೆ, ಉಪ್ಪು ಸಾಂಬಾರು, ನಮ್ಮ ಹೊಲದಲ್ಲೇ ಕುಯ್ದಿರೋ ಸೊಪ್ಪು, ನಮ್ಮ ಹೊಲದಲ್ಲೇ ಬೆಳೆದಿರೋ ತಗ್ರಿ ಕಾಳಲ್ಲಿ ಬೇಳೆ ಮಾಡಿರೋದು, ನಾಟಿ ಸ್ಟೈಲಲ್ಲಿ ಮಾಡಿರೋದು ಸಾಂಬಾರು ಸೂಪರಾಗಿತ್ತು. ಈಗೊಂದು ಹೊಸ ರೆಸಿಪಿ ತೋರಿಸ್ಕೊಡ್ತಾ ಇದ್ದೀನಿ ನಿಮಗೆ.
ಸಿಜ್ವಾನ್ ಚಟ್ನಿ ಮಾಡೋದು ಈ ರೀತಿ ಮಹಾರಾಷ್ಟ್ರದಲ್ಲಿ ಮಾಡ್ತಾರೆ. ಅದನ್ನು ನೋಡ್ಕೊಳ್ಳಿ, ಇದಕ್ಕಿಂತ ಒಳ್ಳೇದು ಯಾವುದೂ ಇಲ್ಲ. ನೋಡ್ಕೊಳ್ಳಿ ನೀವು ಬೇಕಾದ್ರೆ, ಚೆನ್ನಾಗಿದ್ರೆ ಖುಷಿ ಪಡಿ. ತಬಲಿ ತಬ ಅಂತ.
ಇದು ರೈಸ್ಗೆ ಎಲ್ಲ ಏನು ಖಾರ ಹಾಕೊಂಡು ತಿನ್ಬೋದು?
ಯಾವ್ದಕ್ಕಾದ್ರೂ ನಿಮಗೆ ರೈಸ್ಗೆ, ಚಪಾತಿಗೆ, ಸಿಜ್ವಾನ್ ಐಟಮ್ಗೆ ಯಾವ್ದಕ್ಕಾದ್ರೂ ಯೂಸ್ ಮಾಡ್ಕೋಬೋದು ನೀವು, ಒಂದಕ್ಕೆ ತಪ್ಪಿಲ್ಲ.
ಚಪಾತಿ, ರೈಸು, ಯಾವ ಥರ ಮಾಡೋದಂತ ತೋರಿಸಿ.
ಈ ರೆಸಿಪಿ ಬಂದು ಬೆಳ್ಳುಳ್ಳಿ ಸಾಸ್ ಅಂತ. ಇದು ಅವರು ಹೋಟೆಲಲ್ಲಿ ಕುಕ್ಕು, ಅವರು ತೋರಿಸಿರೋದು, ಅಮ್ಲಾಬಾದಲ್ಲಿ ಕುಕ್ಕು. ಇದಕ್ಕೆ 1 ಲೀಟರ್ ಆಯಲ್ ಹಾಕೋಬೇಕು. ಅದು ಬಿಸಿ ಆದಮೇಲೆ ಬೆಳ್ಳುಳ್ಳಿ, 1 kg ಬೆಳ್ಳುಳ್ಳಿ, ಅದು ಚೆನ್ನಾಗಿ ಎಣ್ಣೆ ಬಿಡೋವರೆಗೂ ರೋಸ್ಟ್ ಮಾಡ್ಕೋಬೇಕು. ಇಲ್ಲಿ ಹಾಫ್ ಲೀಟರ್ ಆಯಲ್ ಹಾಕಿದ್ದಾರೆ. ಅದು ಎಣ್ಣೆ ಬಿಡೋವರೆಗೂ ಚೆನ್ನಾಗಿ ರೋಸ್ಟ್ ಮಾಡ್ಕೋಬೇಕು. ಒಂದು ರೆಡ್ ಕಲರ್ ಬರಬೇಕು, ಅಲ್ಲಿವರೆಗೂ ಚೆನ್ನಾಗಿ ರೋಸ್ಟ್ ಮಾಡ್ಕೋಬೇಕು. ಆಮೇಲೆ ಮತ್ತೆ ಇನ್ನೂ ಹಾಫ್ ಲೀಟರ್ ಆಯಲ್ನ ಮಧ್ಯದಲ್ಲಿ ಮತ್ತೆ ಹಾಕಿದ್ರು ಅವರು. ಅವ್ರು ಹೇಗೆ ತೋರಿಸ್ಕೊಟ್ಟಿದ್ದಾರೆ ಅವಾಗ ಆ ಥರ ನಾನು ಹೇಳ್ತಾ ಇರೋದು ನಿಮಗೆ.
ಮತ್ತು ಹಾಫ್ ಲೀಟರ್ ಆಯಲ್ನ ಹಾಕ್ಬಿಟ್ಟು ಚೆನ್ನಾಗಿ ಅದನ್ನು ರೋಸ್ಟ್ ಮಾಡ್ಕೋಬೇಕು. ಇದಕ್ಕೆ 2 ಕೆಜಿ ಈರುಳ್ಳಿ, 1 ಕೆಜಿ ಬೆಳ್ಳುಳ್ಳಿ ಹಾಕ್ಕೊಂಡ್ರೆ 2 ಕೆಜಿ ಈರುಳ್ಳಿ. ಅಂದರೆ ಅವರು ಕ್ವಾಂಟಿಟಿ ಜಾಸ್ತಿ ಮಾಡಿದರು, ಆ ಥರ ಹೇಳ್ತಾಯಿದ್ದೀನಿ ನಾನು. ಮನೆಗೆ ನಮಗೆ ಎಷ್ಟು ಬೇಕೋ ಅಷ್ಟನ್ನು ಮಾಡ್ಕೊಂಡ್ರೆ ಆಯಿತು. ಇದಕ್ಕೆ ಅವರು 2 ಕೆಜಿ ಈರುಳ್ಳಿ, 100 ಗ್ರಾಮು ಹಸಿರು ಮೆಣಸಿನ್ಕಾಯಿ, 100 ಗ್ರಾಮ್ ಶುಂಠಿ ಮತ್ತು 1 ಕೆಜಿ ಬೆಳ್ಳುಳ್ಳಿ ಹಾಕ್ಕೊಂಡಿದ್ದಾರೆ. ಇದು 1 ಕೆಜಿ ಟೊಮೊಟೊ ಮತ್ತು 1/4 ಕೆಜಿ ಬ್ಯಾಡಗಿ ಮೆಣಸಿನ್ಕಾಯಿನ ನೀರಲ್ಲಿ ಬೇಯಿಸ್ಕೊಂಡು ಪೇಸ್ಟ್ ಮಾಡ್ಕೊಂಡು ಇಟ್ಕೊಂಡಿರೋದು. ಮತ್ತು ಇಲ್ಲಿ ಹಸಿರು ಮೆಣಸಿನ್ಕಾಯಿ, ಈರುಳ್ಳಿ, ಶುಂಠಿ, ಬೆಳ್ಳುಳ್ಳಿ ಹಾಕಿದ್ವಲ್ಲ, ಅದಕ್ಕೆ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊತಾ ಇದ್ದಾರೆ. ಮತ್ತು ಪೇಸ್ಟ್ ಮಾಡ್ಕೊಂಡು ಇಟ್ಕೊಂಡಿದ್ವಲ್ಲ, ಅದನ್ನು ಇದಕ್ಕೆ ಹಾಕ್ಬಿಟ್ಟು ಚೆನ್ನಾಗಿ ಎಣ್ಣೆ ಬಿಡೋವರೆಗೂ ರೋಸ್ಟ್ ಮಾಡಬೇಕು. ಇವರು ಅಲ್ಲಿ ಕುಕ್ ಆಗಿರೋದ್ರಿಂದ ಆ ಥರ ಸ್ಟೈಲಲ್ಲಿ ತೋರಿಸ್ತಾ ಇದ್ದಾರೆ. ನಾನು ಫಸ್ಟ್ ಟೈಮ್ ನೋಡ್ತಾ ಇರೋದು ಈ ರೆಸಿಪಿನ. ಅವರು ಹೇಳ್ಕೊಡ್ತಿದ್ದಾರಲ್ವ, ಹಾಗಾಗಿ ನಾನು ಯಾವ ಥರ ಇರುತ್ತೆ ಟೇಸ್ಟು ಏನು ಅಂತ ವೆಯ್ಟ್ ಮಾಡ್ತಾಯಿದ್ದೀನಿ. ಇವರು ಇದನ್ನು ಇಟ್ಕೋಬೋದು, ಇನ್ನು ಫ್ರಿಡ್ಜಲ್ಲಿ ಇಟ್ಕೋಬೇಕಂತೇನಿಲ್ಲ, ಹಾಳಾಗಲ್ವಂತೆ. ಚಪಾತಿ, ರೊಟ್ಟಿ, ರೈಸ್ಗೆ, ಎಮರ್ಜೆನ್ಸಿ ಏನಕ್ಕೆ ಬೇಕಾದ್ರೂ ಸಾಂಬಾರು ಏನಾರು ಮಾಡಿರಲ್ವಲ್ಲ, ಆವಾಗ ಆಗ್ಬಿಡುತ್ತೆ. ಫುಲ್ ಗಮ್ ಅಂತ ಇತ್ತು. ಯಾವಾಗ ಟೇಸ್ಟ್ ಮಾಡ್ತೀನಿ ಅಂತ ಕಾಯ್ತಾಯಿದ್ದೆ. ಮತ್ತು ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು, ಗೊತ್ತಾಗುತ್ತೆ ನೀವು ಎಷ್ಟು ಕ್ವಾಂಟಿಟಿಲಿ ಮಾಡ್ಕೊತೀರೋ ಅಷ್ಟನ್ನು ಹಾಕೊಂಡ್ರೆ ಆಯಿತು. ಇದೇ ಟೇಸ್ಟ್ ಬೇರೆ ಥರ ಇತ್ತು. ಇಷ್ಟೇ ಮಾಡ್ಕೋಬೇಕು ಅನ್ನೋದೇನಿಲ್ಲ, ನಮಗೆ ಎಷ್ಟು ಬೇಕೋ ಅಷ್ಟನ್ನು ಮಾಡ್ಕೊಬೋದು. ಮತ್ತು ಅದಕ್ಕೆ ಟೊಮೊಟೊ ಸಾಸು ಒಂದು 250 ಗ್ರಾಮಷ್ಟು ಟೊಮೊಟೊ ಸಾಸು ಅದನ್ನು ಹಾಕ್ಬಿಟ್ಟು ಫುಲ್ಲು ಮಿಕ್ಸ್ ಮಾಡ್ಕೊತಾ ಇದ್ದಾರೆ. ಮತ್ತು ಇದಕ್ಕೆ red chilli sauce, tomato sauce ಒಂದು 250 ಗ್ರಾಮಷ್ಟು, ಮತ್ತು ರೆಡ್ ಚಿಲ್ಲಿ ಸಾಸು ಒಂದು 150 ಗ್ರಾಮಷ್ಟು ರೆಡ್ ಚಿಲ್ಲಿ ಸಾಸು, ಇಷ್ಟನ್ನು ಹಾಕ್ಕೊಂಡು ಚೆನ್ನಾಗಿ ಎಣ್ಣೆ ಬಿಡೋವರೆಗೂ ರೋಸ್ಟ್ ಮಾಡ್ಕೊಂಡ್ರು. ಮತ್ತು ಇದಕ್ಕೆ ಅಜ್ವೇನ ಮೋಟೋ ಅಂತ ಒಂದು ಟೇಸ್ಟಿಂಗ್ ಪೌಡ್ರು ಸಿಕ್ಕುತ್ತೆ, ಅದನ್ನು ಹಾಕಿದರು. ಮತ್ತು ವೈಟ್ ಪೆಪ್ಪರ್ ಪೌಡ್ರನ್ನ ಹಾಕಿ ಮಿಕ್ಸ್ ಮಾಡಿದರು. ಇಷ್ಟೇ. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ.